ಎಲ್ಲರಿಗೂ ನಮಸ್ಕಾರ. ನಾನು Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ಗುರುವಾರ, ಎರಡನೇ ಗುರುವಾರ ಪೂಜಾ, ಗುರುವಾರ ಲಕ್ಷ್ಮೀ ಪೂಜಾ. ಬೆಳಗ್ಗೆನ ಎಲ್ಲ ಪೂಜಾ ಮುಗಿಸಿ ಆಮೇಲೆ ಇವತ್ತಿನ ನೈವೇದ್ಯಕ್ಕೆ ನಾನು ಪೂರಿ, ಖೀರ, ಆಮೇಲೆ ಕುರ್ಮಾ ಮಾಡಿದ್ನಿ. ಅದರದ್ದೆಲ್ಲ ಫುಲ್ ರೆಸಿಪಿ ಇವತ್ತಿನೊಂದಿಗೆ ಬಂದೆ ನಾನು ನಿಮಗೆ. ಅಂದ್ರೆ ನಾವು ಈಗ 4 ಗುರುವಾರ ಲಕ್ಷ್ಮೀ ಪೂಜಾದೊಳಗೆ ಒಂದು ವಾರರ ಪೂರಿ ಖೀರ ಮಾಡತ್ತೀವಿ. ಇದು ನೈವೇದ್ಯಕ್ಕೆ ಮಾಡೇ ಮಾಡಿರ್ತೇವೆ ಪ್ರತಿ ವರ್ಷ. ಈ ವರ್ಷ ನಾನು ಪೂರಿ ಖೀರ ಮತ್ತು ಕುರ್ಮಾ ಮಾಡಿ ಕಾಸ ಆ ಥರದ ಫುಲ್ ರೆಸಿಪಿ ಎಲ್ಲ ವಿಡಿಯೋ ನಿಮ್ಗೆ ಹೇಳಕ್ಕೆ ಬಂದೇನು. ಖೀರ್ ಮಾಡೋಕೆ ಒಂದು ಸ್ವಲ್ಪ ಗೋಡಂಬಿ, ಬದಾಮ ಹಾಲಿನೊಳಗೆ ಒಂದು 2 ತಾಸು ನೆನೆ ಹಾಕಿಬಿಡ್ಬೇಕು. ಆಮೇಲೆ ಕೇಸರಿ ಇದ್ದವ್ರು ಒಂದು ಸ್ವಲ್ಪ ಕೇಸರಿ ಹಾಲಾಗ ನೆನೆ ಹಾಕೋರಿ, ಅಂದ್ರೆ ಕಲರ್ ಬಿಡ್ತೈತಿ ಅದು. ನಾನಂತೈತಿ ಇಲ್ದಿರೂ ನಡಿತೈತಿ, ಅದಕ್ಕೇನು ಸಂಬಂಧ ಇಲ್ಲ. ಅದನ್ನೊಂದು ಸ್ವಲ್ಪ ಹಾಲಿನೊಳಗೆ ನೆನೆ ಇಟ್ನಿ. ಇದಕ್ಕೆ ಹಾಲು ಮೇನ್ ಒಂದು ಅರ್ಧ ಲೀಟ್ರ್ನಷ್ಟು ಹಾಲು ತೊಗೊಂಡಿದ್ನಿ. ಆಮೇಲೆ ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಗಸಗಸಿ, ಅವು ನೆನೆಸಿರ್ತಾವಲ್ಲ ಆ ಬದಾಮ ಗೋಡಂಬಿ ಅವನ್ನ ಎಲ್ಲ ಕುಡಿಸಿ ಸಣ್ಣಗೆ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಕಾಸ ಹಾಲು ಕಾಸಕ್ಕೆ ಇಡ್ಬೇಕು. ಮೊದಲಿಗೆ ಚಂದಾಗ ಕಾಯಬೇಕವ. ಹಾಲು ಆಚೆ ಕಡೆ ಕಾಯಕಿಟ್ಟು ಕಾಸ ಈ ಕಡೆ ಸೈಡ ಒಂದು ಸೈಡ್ ನಾವು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಾಸ ಗೋಡಂಬಿ ದ್ರಾಕ್ಷಿ ಎರಡೂ ಚಂದಾಗ ಹುರ್ಕೋಬೇಕು. ಹುರಿದಾದಿಂದ ಅದು ರುಬ್ಬಿರ್ತೇವಲ್ಲ ಪೇಸ್ಟ್ ಏನಿರ್ತೈತಲ್ಲ ಅದನ್ನು ಹಾಲಿಗೆ ಹಾಕ್ಕೊಂಡು ಕಾಸ ಒಂದು ಸ್ವಲ್ಪ ಅಗಳಾಡ್ಸ್ಕೊಂತ ಇರಬೇಕು. ಇದು ರುಬ್ಬಿದ ಪೇಸ್ಟ್ ಹಾಕಿದ್ದಿಂದ ಕೈ ಬಿಡದ್ಲೆ ಒಂದು ಸ್ವಲ್ಪ ತಿರ್ಕೊಂತ ಇರಬೇಕು, ಯಾಕಂದ್ರೆ ಅದು ತಳ ಹತ್ತೈತಿ. ಆಮೇಲೆ ಕೇಸರಿನೂ ಹಾಕಿದ್ದಿಲ್ಲ, ಕೇಸರಿ ನೆನೆ ಹಾಕಿದ್ದು ಅದನ್ನು ಹಾಲನ್ನು ಎಲ್ಲ ಕುಡಿಸಿ ಇಟ್ಟು ಕುದಿಸ್ಬೇಕು ಇದನ್ನು. ಇದು ಎಷ್ಟು ಚಂದ ಕುದೀತೈತಲ್ಲ ಅಷ್ಟು ನಮ್ಗೆ ಅಲ್ಲಿ ಗೋಡಂಬಿ ಬದಾಮನ್ನು ಚಲೋ ಆಗ್ತಾವೆ, ಮತ್ತು ಅದು ಹಾಗೂ ಖೀರು ಚಲೋ ಆಗ್ತೈತಿ. ಮತ್ತು ನಮಗೆ ಸಕ್ಕರೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ಸಕ್ಕರೆ ಅದ್ರ ಪ್ರಕಾರ ನೀವು ಸಕ್ಕರೆ ಹಾಕೋಬೋದು. ಆಮೇಲೆ ಅವ್ನು ತುಪ್ಪದಾಗ ಕರ್ದದ್ದು ಗೋಡಂಬಿ ದ್ರಾಕ್ಷಿ ಇದು ಬದಾಮ ಇರ್ತಾವಲ್ಲ ಅವನ್ನೆಲ್ಲ ಹಾಕಿ ಒಂದಿಟ್ಟು ಏಲಕ್ಕಿ ಪುಡಿ ಒಂದು ಚಮಚದಷ್ಟು ಹಾಕಬೇಕು, ಅಂದ್ರೆ ರುಚಿ ಬರ್ತೈತಿ. ಯಾವುದೋ ಒಂದು ಸ್ವೀಟ್ ಮಾಡ್ರೂ ಇದನ್ನ ಏಲಕ್ಕಿ ಪುಡಿ ಹಾಕಿ ಹಾಕ್ತೀವಿ ನಾವೆಲ್ಲ. ಆಮೇಲೆ ಕಾಸು ನಮಗಿದು ಒಂದು ಸ್ವಲ್ಪ ತಿಳು ಅನ್ಸಾಕತ್ತಿತ್ತಂದ್ರೆ ನೀವು ಒಂದು ಸ್ವಲ್ಪ ಮೈದಾ ಹಿಟ್ಟು ನೀರೊಳಗೆ ಕಲಿಸಿ ಕಾಸು ಗಂಟಾಗ್ದಂಗೆ ಕಲಿಸಿ ಒಂದೇ ಚಮಚದಷ್ಟು ಹಾಕಬೇಕು, ಭಾಳ ಹಾಕಬಾರ್ದು. ಮತ್ತು ಒಂದು ಸ್ಪೂನ್ದಷ್ಟು ಹಾಕಿ ಕಾಸ ಇದಕ್ಕೆ ಹಾಕಿ ಕುದಿಸ್ಬೇಕು. ಅಂದ್ರೆ ಒಂದು ಸ್ವಲ್ಪ ತಿಕ್ನೆಸ್ಸು ಬರ್ತೈತಿ, ನಿಮಗೆ ತಿನ್ನಾಕು ಚಲೋ ಆಗ್ತೈತಿ. ಇದೊಂದು ಹಿಂಗೆ ಮಾಡಿದ್ರೆ ಖೀರ್ ರೆಡಿ ಆಯ್ತು. ನಾನು ಪ್ರತಿ ವರ್ಷ ಇದೇ ರೀತಿ ಖೀರ್ ಮಾಡ್ತೇನೆ. ನೀವೆಲ್ಲ ಹೆಂಗೆ ಮಾಡ್ತೀರಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನಾವು ಅಂದ್ರೆ ಅದಕ್ಕೆ ಒಬ್ಬೊಬ್ರು ಪೇಡೆ ಹೆಚ್ಚು ಮಾಡ್ತಾರೋ, ಎಲ್ಲ ಥರ ಮಾಡ್ತಾರೋ, ಕವಾ ಹಚ್ಚೆ ಪೇಡೆ ಹೆಚ್ಚೆ ಎಲ್ಲ ಥರ ಮಾಡ್ತಾರೋ. ನಾವು ಮಾತ್ರ ಇಷ್ಟ ಸಿಂಪಲಾಗಿ ಮಾಡ್ತೇವೆ. ಒಮ್ಮೊಮ್ಮೆ ಯಾವಾಗಾರ ಚಿರೋಟಿ ರವಾನು ಹಚ್ಚಿರ್ತೇವೆ. ಹಿಂಗೆ ಮಾಡ್ಕೊಂಡ್ರೆ ಖೀರ್ ರೆಡಿ ಆಯಿತು. ಕುರ್ಮಾ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು ನೆನೆಸಿದ ವಟಾಣಿ ಕಾಳಿದ್ದು ನಾನು ನಿನ್ನೆ ರಾತ್ರಿನ ವಟಾಣಿ ಕಾಳು ನೆನೆ ಹಾಕಿದ್ನಿ. ಆಮೇಲೆ ಸಣ್ಣಗೆ ಒಂದು ಸ್ವಲ್ಪ ಬಟಾಟಿ ಗಜ್ರಿ ಹೆಂಚಿಟ್ಕೊಂಡೀನಿ. ಒಂದು ಬಟಾಟಿ ನಾನು ಇಡೀ ಹಾಕೊಂಡನ ಇಟ್ಕೊಂಡಿದ್ನಿ. ಆಮೇಲೆ ರುಬ್ಬಾಕ ಟೊಮೆಟೊ, ಉಳ್ಳಾಗಡ್ಡಿ, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ, ಕೊಬ್ಬರಿ, 2 ಗೋಡಂಬಿ, 2 ಬದಾಮ ಹಾಕ್ಕೊಂಡೀನಿ. ಅಂದ್ರೆ ಪೇಸ್ಟ್ ರುಬ್ಬಿದ್ದು ಅದ ತಿಕ್ನೆಸ್ ಬರ್ತೈತೆ ಅನ್ನೋ ಸಂಬಂಧ.
ಅವನು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇವನ್ನ ಕುದಿಯಾಕೆ ಇಟ್ಕೊಂಡು ನಾನು. ಕಾಳು ಮತ್ತು ಬಟಾಟೆ ಅವನ್ನೆಲ್ಲರೂ ಒಂದು ನಾಲ್ಕೈದು ಸೀಟಿ ಮಾಡ್ಕೋಬೇಕು, ಅಂದ್ರೆ ಚಂದಗ ಕುದಿಬೇಕವ. ಕೊಬ್ಬರಿ, ಜೀರಿಗೆ, ಬದಾಮ, ಗೋಡಂಬಿ ಅವನೇನು ಇರ್ತಲ್ಲ ಅವನ್ನೆಲ್ಲ ಮೊದಲು ಡ್ರೈ ಪುಡಿ ಮಾಡ್ಕೊಂಡು ಕಾಸ ಟೊಮೆಟೊ, ಉಳ್ಳಾಗಡ್ಡಿ ಹಾಕಿದ್ನಿ. ಅದ್ರೊಳಗೆ ಒಂದು ಸ್ವಲ್ಪ ಸ್ಪೈಸಿ ಮಸಾಲೆ, ಒಂದು ಇಷ್ಟ ಚಕ್ಕೆ, ಲವಂಗ, ಒಂದು ಏಲಕ್ಕಿ ಇವನ್ನಷ್ಟು ಹಾಕೀನಿ. ಭಾಳ ಮಸಾಲೆ ಹಾಕೋದು ಬೇಡ, ಮತ್ತು ಗರಂ ಮಸಾಲೆ ಇರ್ತೈತಿ ಅದನ್ನ ಸ್ವಲ್ಪ ಹಾಕಿರ ಆತಂತೇಳಿ ಅದನ್ನು ಸಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊನಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ನಾವು ಪೇಸ್ಟ್ ಎಷ್ಟು ಸಣ್ಣಗೆ ಮಾಡ್ತವಲ್ಲ ಅದು ಕುರ್ಮಾ ನಮ್ಗೆ ಚಲೋ ಆಗ್ತೈತಿ. ಆಮೇಲೆ ಅದನ್ನು ಪಲ್ಯ ಮಾಡ್ಕೊಳಕ್ಕೆ ನಾನು ಬೋಗುಣಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಸಾಸ್ವೆ ಜೀರಿಗೆ ಹಾಕೀನಿ. ಒಂದು ಸಣ್ಣದ ಉಳ್ಳಾಗಡ್ಡಿ ಹೆಂಚಿಕೊಂಡಿದ್ದು ನಾನು. ಬರೀ ಪೇಸ್ಟ್ ಹಾಕಿದ್ರೆ ಅದು ಖಾಟ ಬರ್ತೈತೆ ಅಂತ ಕಾಸ ಅದಕ್ಕೆ ಒಂದು ಸ್ವಲ್ಪ ಇಂಗಿನ ಪುಡಿ ಹಾಕಿ ಆಮೇಲೆ ಅದೇನು ರುಬ್ಬಿರ್ತವಲ್ಲ ಪೇಸ್ಟ ಅದನ್ನು ಎಣ್ಣೆ ಒಳಗೆ ಹಾಕಬೇಕು. ಅದ್ರ ಪೇಸ್ಟ ಮತ್ತು ನಾವು ಖಾರ ಮಸಾಲೆ ಎಲ್ಲ ಏನು ಇರ್ತೈತಲ್ಲ ಅದು ಎಷ್ಟು ಚಂದ ಹುರಿತಲ್ಲ ನಾವು ಸಣ್ಣ ಉರಿ ಒಳಗೆ ಅಷ್ಟು ಟೇಸ್ಟು ಬರ್ತೈತಿ ಮತ್ತು ಕುರ್ಮಾ ಚಲೋನೂ ಆಗ್ತೈತಿ. ನಾವು ಎಷ್ಟೊತ್ತಿಟ್ಟರು ಕೆಡಂಗಿಲ್ಲ. ಅಂದ್ರೆ ನಾವು ಸಣ್ಣ ಉರಿ ಒಳಗೆ ಅದನ್ನು ಅದಕ್ಕೆ ಅದು ಮಸಾಲೆದು ಎಲ್ಲ ಹೊಂದ್ಕೊಳ್ಳೋ ಮಟ್ಟ ಕುದಿಸ್ಬೇಕು. ಆಮೇಲೆ 1 ಚಮಚದಷ್ಟು ಗರಂ ಮಸಾಲೆ ಹಾಕೀನಿ, ಒಂದು 2.5 ಚಮಚದಷ್ಟು ಖಾರ ಹಾಕೀನಿ ನಾನು. ಪುಡಿಗಾರ ಹಾಕಿರ್ತೇನೆ ನಾನು. ಈ ಇಂಥ ಮಸಾಲೆ ಇದು ಪಲ್ಯ ಮಾಡಬೇಕಾದ್ರೆ ಇದಕ್ಕೆ ಗೊಡ್ಗಾರ ಹಾಕಿದ್ರನ ಚಲೋ ಆಗ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು 1 ಚಮಚದಷ್ಟು ಉಪ್ಪು ಹಾಕೀನಿ. ಹಿಂಗೆ ನೋಡ್ರಿ, ಇದನ್ನೆಲ್ಲ ಕುಡಿಸಿ ಕಲಿಸಿ ಒಂದು ಸ್ವಲ್ಪ ಸಣ್ಣ ಉರಿ ಒಳಗನ ಕುದಿಯಾಕೆ ಬಿಡ್ಬೇಕು ಇದನ್ನು. ಇದು ಎಷ್ಟು ಚಂದ ಕುದಿತೈತಲ್ಲ ಅಷ್ಟು ಪಲ್ಯ ಟೇಸ್ಟು ಬರ್ತೈತಿ ಮತ್ತು ರುಚಿನೂ ಇರ್ತೈತಿ. ನೀವು ಹೊರಗೆ 2 ದಿವ್ಸ ಮಟ್ಟ ಇಟ್ಟರು ಏನಾಗಂಗಿಲ್ಲ. ಹಿಂಗೆ ಚಂದಗ ಒಗ್ಗರಣೆ ಒಳಗೆ ಕುದಿಸ್ರ ಪಲ್ಯ ಟೇಸ್ಟ್ ಬರ್ತೈತಿ. ಆಮೇಲೆ ಅದಕ್ಕೆ ಮಿಕ್ಸಿ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತು ಅದಕ್ಕೆ ಒಂದು ಸ್ವಲ್ಪ ಹಾಕಿ ಒಂದು ಕುದಿ ಕುದಿಸಿನಿ. ಆಮೇಲೆ ಇದ್ರಕ್ಕೆ ಒಂದಿಷ್ಟು ನಾವು ಏನು ಕಾಳು, ಬಟಾಟಿ, ಗಜ್ಜರಿ ಎಲ್ಲ ಕುದಿಸ್ಕೊಂಡಿರ್ತೇವಲ್ಲ ಅವನ್ನ ನೋಡಬೇಕು. ಹಿಂಗೆ ಚಂದಗ ಕುದ್ದಿರ್ಬೇಕವ. ಕುದೀತಂದ್ರೆ ಕಾಸ ಅದನ್ನು ಇನ್ನು ಕಂಡ ಕುದಿಸಿರ್ತವಲ್ಲ ಅದನ್ನು ಬಟಾಟಿ ತಕ್ಕೊಂಡು ಕಾಸ ಇವನ್ನೆಲ್ಲ ನೀರು ಸಮೇತನ ಹಾಕ್ತೇನೆ ನಾನು ಯಾವಾಗಿದ್ರು. ಅಂದ್ರೆ ಕುದಿಸಿದ ನೀರು ವೇಸ್ಟ್ ಮಾಡಬಾರ್ದು, ಮತ್ತು ಅದ್ರೊಳಗೆ ಇನ್ನೂ ಅದು ನೀರು ನಮ್ಗೆ ತೆಳ್ಳಗೆ ಬೇಕಂತ ಕಾಸ ಅದು ಪೇಸ್ಟ್ ಗಟ್ಟಿಗೆನೇ ಇರ್ತೈತೆ ನಾವು ಹುರಿದದ್ದು. ಆಮೇಲೆ ನಾವು ಕುದಿಸಿದ ನೀರು ಹಾಕಿದ್ರೆ ಚಲೋ ಆಗ್ತೈತಿ. ಈ ರೀತಿ ಕ್ವಾಂಟಿಟಿ ಬಂತು. ಹಿಂಗೆ ಬೇಕನ್ನೋರು ಹಿಂಗೆ ಬಿಡ್ಬೋದು. ನಮಗೆ ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬೇಕಂದ್ರೆ ಆಲೂಗಡ್ಡೆ ಇರ್ತೈತಲ್ಲ ಅದನ್ನು ಒಂದು ಹಿಂಗೆ ಸ್ಮ್ಯಾಶ್ ಮಾಡಿ ಕಾಸ ಹಾಕಿದ್ರೆ ನಿಮಗೆ ಪಲ್ಯ ತಿಕ್ನೆಸ್ ಬರ್ತೈತಿ. ಈಗ ನಾವು ಯಾವುದೇ ಒಂದು ಈ ಕುರ್ಮಾ ಆಗಲಿ ಮತ್ತು ಗ್ರೇವಿಗಳು ಟೈಪ್ ಏನು ಪಲ್ಯಗಳು ಮಾಡ್ತಾವಲ್ಲ ಅವನ್ನ ಚಂದಗೆ ಕುದಿಸ್ಬೇಕು. ಈ ರೀತಿ ಕುದಿಸಿ ಕಾಸ ನಾನು ಇದನ್ನು ಪುರಿಗೂ ಮತ್ತು ಚಪಾತಿಗೂ ಎರಡಕ್ಕೂ ಹೊಂತೈತಿದ. ಹಿಂಗೆ ಮಾಡ್ಕೊಂಡು ಕಾಸು ರೆಡಿ ಮಾಡ್ಕೊಂಡು ಕುರ್ಮಾ ರೆಡಿ ಆಯಿತು. ಪುರಿ ಮಾಡಾಕ ಒಂದು ಸ್ವಲ್ಪ ನಾನು ರವಾ ನೆನೆ ಹಾಕಿದ್ನಿ. ಅಂದ್ರೆ ರವಾ ನೆನೀತಂದ್ರೆ ಪುರಿ ಲಘು ಆಗ್ತಾವು, ಚಲೋ ಆಗ್ತೈತೆ ಅಂತ ಕಾಸ. ನಾ ಹೋಳ್ಗೆ ಹಿಟ್ಟಾಗಲಿ ಮತ್ತು ನಾ ಪುರಿ ಆಗಲಿ ನೀವೆಲ್ಲರೂ ನನ್ನ ಹಿಂದಿನ ವೀಡಿಯೋದೊಳಗೆ ನೋಡೇ ಇರ್ತೀರಿ. ರವಾ ನೆನೆ ಹಾಕಿ ಇಟ್ಟಿರ್ತೆ ನಾನು. ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕಾಸ ಮೈದಾ ಹಿಟ್ಟು ನಾನು ಒಂದು ನಾವು ಇಬ್ಬರಿಗೆ ನಾನು ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ನಿ. ಪುರಿ ನಾನು ಸ್ವಲ್ಪ ಸಾಲ್ಟ್ ಹಾಕಬೇಕು. ಒಂದು ಸ್ವಲ್ಪ ಕಾಶಿ ಎಣ್ಣೆ ಹಾಕಿ ಕಾಸ ಇದನ್ನು ಗಟ್ಟಿಗೆನ ನಾದಿಟ್ಕೊನಿ. ನಾವು ಭಾಳ ಪುರಿ ಹಿಟ್ಟು ಗಟ್ಟಿ ಭಾಳ ನಾದಬಾರ್ದು, ಭಾಳ ತೆಳಗನು ನಾದಬಾರ್ದು. ಹಿಂಗೆ ಒಂದು 2 ತಾಸು ನೆನೆದಿಂದ ಇದಕ್ಕೆ ಎಣ್ಣೆ ಹಾಕಿ ಕಾಸ ಪುರಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು ನಾನು ನೈವೇದ್ಯಕ್ಕೆ ಒಂದು ಸ್ವಲ್ಪ ಪುರಿ ಮಾಡ್ಕೊಂಡು ಊಟ ಮಾಡುವಾಗ ಉಳ್ಕಿದ್ದು ಮಾಡ್ಕೊಂಡ್ರೆ ಆತಂತೆ ಕಾಸ.
ಅದನ್ನು ಈ ರೀತಿ ಸಣ್ಣ ಸಣ್ಣ ಲಟ್ಟಿಸ್ಕೊಂಡು ಚಂದಗ ಕರ್ಕೊಂಡ್ರೆ ಪುರಿ ರೆಡಿ ಆಯಿತು. ನನ್ನೆಲ್ಲ ಪೂಜಾ ವಿಡಿಯೋಗಳು, ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ತಿಳ್ಕೊಂಡನು. ಗುರುವಾರ ಲಕ್ಷ್ಮೀ ಪೂಜಾ ಎರಡನೇ ವಾರ ನಂದು ಈ ರೀತಿ ಇತ್ತು. ಮತ್ತು ಗುರುವಾರ ಲಕ್ಷ್ಮೀ ಪೂಜೆ ಮಾಡೋರಿಗೆ ಹೋದ ವಾರ ಹೇಳೇ ಇಲ್ಲ ನಾ. ಆಕಳ ಪೂಜೆ ಮಾಡೋದಂತೂ ಪದ್ಧತಿ ಐತೆ ಐತಿ. ನೀವು 4 ವಾರ ಆಗಲಿಲ್ಲ ಅಂದ್ರೆ, ನಿಮ್ಗೆ ಆಕಳ ಸಿಗಲಿಲ್ಲ ಅಂದರೂ ಒಂದು ವಾರ ಆಕಳ ಪೂಜೆ ಮಾಡಬೇಕು, ಅದು ನಿಯಮನೂ ಐತಿ. ನನ್ನೆಲ್ಲ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತವ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.